ಮೂಳೆ ಮತ್ತು ಕೀಲು ಸಮಸ್ಯೆಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಚಿಕಿತ್ಸೆ ನೀಡಲು ಸ್ಪೈನ್ ಸ್ಪೆಷಾಲಿಟಿ ಆಸ್ಪತ್ರೆ ಅನಾವರಣವಾಗುತ್ತಿದೆ. ಈ ಆಸ್ಪತ್ರೆಯ ಉದ್ಘಾಟನೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದ್ದು, ಶಿವಮೊಗ್ಗದ ತಿಲಕ್ ನಗರ ಸಮೀಪ ಈ ಆಸ್ಪತ್ರೆಯ ಉದ್ಘಾಟನೆ ನಡೆಯಲಿದೆ. ಇನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೈದ್ಯರ ತಂಡದಿಂದ ರೋಗಿಗೆ ಚಿಕಿತ್ಸೆ ನೀಡಲು ತಂಡ ರಚನೆಯಾಗಿದೆ. ಇಂದು ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ವೈದ್ಯ ಆಕಾಶ್ ಅವರು ಮಾಹಿತಿ ನೀಡಿದರು.
ಯಾಕೆ ಇನ್ನೊಂದು ಹಾಸ್ಪಿಟ್ಲು ಯಾಕೆ ಬೇಕು ಅಂತ ಹೇಳಿ. ಸೊ ನಾನು ಮೋರ್ ದೆನ್ ಟೆನ್ ಇಯರ್ಸು ಬೆಂಗಳೂರಲ್ಲಿ ವರ್ಕ್ ಮಾಡಿದ್ದೇನೆ. ನಾನು ವರ್ಕ್ ಮಾಡಿದಂದರೆ ವಿಕ್ಟೋರಿಯಾ ಹಾಸ್ಪಿಟಲಲ್ಲೂ ವರ್ಕ್ ಮಾಡೀನಿ, ಸೆಮಿ ಸ್ಪೆಷಾಲಿಟಿ ಅಂದರೆ ಸೆಮಿ ಪ್ರೈವೇಟ್ ಹಾಸ್ಪಿಟಲಲ್ಲೂ ವರ್ಕ್ ಮಾಡೀನಿ, ಕಾರ್ಪೊರೇಟಲ್ಲೂ ವರ್ಕ್ ಮಾಡೀನಿ. ಕಾರ್ಪೊರೇಟ್ ಅಂದರೆ ಸಾಕ್ರಾದಲ್ಲಿ ಮಾಡಿದ್ದೀನಿ, ಅಪೋಲೋದಲ್ಲೂ ಮಾಡಿದ್ದೀನಿ. ಶಿವಮೊಗ್ಗದಿಂದ ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಲ್ಲಿ ಅಲ್ಲಿ ಜನ ಅಂದರೆ ಅಲ್ಲಿ ಪೇಷಂಟ್ಸ್ ಏನಿರ್ತಿದ್ರು ಬೆಂಗಳೂರಲ್ಲಿ ಶಿವಮೊಗ್ಗದಿಂದ ಬರ್ತಿದ್ರು. ಶಿವಮೊಗ್ಗ ಅಂದರೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲ, ಈ ಹಳ್ಳಿಗಳು, ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಈ ಮಲೆನಾಡು ರೀಜನಿಂದ ಅಷ್ಟೊಂದು ಜನ ಬರ್ತಾಯಿದ್ರು. ಸೊ ಏನು ನಾವು ನೋಡ್ತೀವಿ ಅಂತಂದರೆ ಎಕ್ಸ್ಪೆನ್ಸಸ್ ಎಷ್ಟು ಕಾಸ್ಟ್ಲಿ ಆಗುತ್ತೆ ಅಂತ. ಸರ್ಜಿಕಲ್ ಎಕ್ಸ್ಪೆನ್ಸಸ್ ಅಂದರೆ ಖರ್ಚು ಬೇರೆ. ಈಗ ಒಂದು ಪೇಷಂಟು ಬೆಂಗಳೂರಿಗೆ ಹೋಗಿ ಬರ್ತಾರೆ ಅಂತಂದರೆ ನಿಮಗೆಲ್ಲ ಗೊತ್ತು, ಅವ್ರ ಜೊತೆ ಒಬ್ಬರು ಅಟೆಂಡರ್ ಬೇಕು, ಹೋಗೋಕ್ಕೆ ವೆಹಿಕಲ್ ಬೇಕು, ಬಸ್ಸಲ್ಲಿ ಅಥವಾ ಟ್ರೈನಲ್ಲಿ ಹೋದರೆ ಪರವಾಗಿಲ್ಲ, ಕಾರ್ ಮಾಡ್ಕೊಂಡು ಹೋದರೆ ಅದು ಬೇಕು, ಅಲ್ಲಿ ಊಟ ತಿಂಡಿ ಖರ್ಚಿರುತ್ತೆ, ಅವ್ರದ್ದು ಜೊತೆಗೆ ಬಂದವರು ಲೀವ್ ಬೇಕು. ಇದೆಲ್ಲ ನೋಡಿದ್ರೆ ಒಂದು ದಿನ ಯಾರು ಒಬ್ಬರು ವ್ಯಕ್ತಿ ಬೆಂಗಳೂರಿಗೆ ಪೇಷಂಟಾಗಿ ಹೋಗಿ ಬಂದರು ಅಂತಂದರೆ ಮಿನಿಮಮ್ ಹತ್ತು ಸಾವಿರ ಖರ್ಚು. ಸೊ ಅದಕ್ಕೋಸ್ಕರ ಅಲ್ಲಿ ನೋಡಿದ ಮೇಲೆ ಅನಿಸ್ತು, ಯಾಕೆ ಬೆಂಗಳೂರು ಅಥವಾ ಇಂಟರ್ನ್ಯಾಷನಲ್ ಮಟ್ಟದ ಟ್ರೀಟ್ಮೆಂಟ್ ಶಿವಮೊಗ್ಗದಲ್ಲಿ ಕೊಡಬಾರ್ದು ಅಂತ. ಸೊ ಇದು ನಮ್ಮದು ಕೋರ್ ಟೀಮ್. ನಾವು ಎಲ್ಲ ಶಿವಮೊಗ್ಗದಲ್ಲೇ ನೆಲೆಸಿರ್ತೀವಿ. ಡಾಕ್ಟರ್ ಭರತ್ ಅವರು ಇಲ್ಲೇ ಊರು, ಹಾರ್ನಳ್ಳಿ ಊರು. ಅಭಿಷೇಕ್ ಸರ್ ಊರು ಇಲ್ಲೇ ಶಿವಮೊಗ್ಗದಲ್ಲಿದ್ದಾರೆ, ಬಟ್ ಅವ್ರದ್ದು ಮೂಲತಃ ಚನ್ನಗಿರಿಯವರು. ನಂದು ಶಿವಮೊಗ್ಗದಲ್ಲಿ ಇಪ್ಪತ್ತೈದು ವರ್ಷದಿಂದ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದಾರೆ, ಬಟ್ ನಾನು ಇಲ್ಲೇ ಕೊಪ್ಪ ಅಂತ ಹೇಳಿ ಜೈಪುರ ಆ ಊರು ಗ್ರಾಮದವನು. ದೀಪಕ್ ಉಪ್ಪಿನನ್ನೋರು ಹೊನ್ನಾಳಿಯವರು. ಸೊ ಇದು ಕೋರ್ ಟೀಮಲ್ಲಿ ನಾವಿರ್ತೀವಿ. ನಾವು ಎಲ್ಲದು ಪರಿಶೀಲನೆ ಎಲ್ಲ ಮಾಡ್ತೀವಿ. ನಮ್ಮ ಟೀಮಲ್ಲಿ ಇನ್ನೂ ಹದಿನೈದು ಜನ ಡಾಕ್ಟರ್ಸ್ ಇದ್ದಾರೆ. ಅಂದರೆ ನಾನು ಬೇರೆ ಬೇರೆ ಕಡೆ ವರ್ಕ್ ಮಾಡಿದ್ದೀನಿ. ಕೊಯಂಬತ್ತೂರು ಹಾಸ್ಪಿಟಲ್ ಗಂಗಾ ಅಂತ ಕೊಯಂಬತ್ತೂರಲ್ಲಿದೆ, ಅಹಮದಾಬಾದಲ್ಲಿ ಸ್ತವ್ಯ ಅಂತ ಇದೆ, ಚೆನ್ನೈ ಅಪೋಲೋದಲ್ಲಿ ಮಾಡೀನಿ. ಸೊ ಈಗ ಏನಾಯಿತು ಅಂದರೆ ಲೈಕ್ ಮೈಂಡೆಡ್ ಪೀಪಲ್ ನಮ್ಗೆ ಸ್ವಲ್ಪ ಸಿಕ್ಕಿದ್ರು. ಸೊ ಇವರೆಲ್ಲ ಕೂಡಿ ಶಿವಮೊಗ್ಗದಲ್ಲಿ ನಮ್ಮದು ಸರ್ಕಾರದಿಂದ ಕನೆಕ್ಟಿವಿಟಿ ಚೆನ್ನಾಗಾಗಿದೆ, ಟ್ರೈನ್ ಇರ್ಬೋದು, ಫ್ಲೈಟ್ ಇರ್ಬೋದು. ಸೊ ನಮ್ಮ ಟೀಮಿಗೆ ಚೆನ್ನೈಯಿಂದನೂ ಡಾಕ್ಟ್ರು ಬರ್ತಿದ್ದಾರೆ, ಡೆಲ್ಲಿಯಿಂದ ಬರ್ತಿದ್ದಾರೆ, ಹೈದರಾಬಾದಿಂದ ಬರ್ತಿದ್ದಾರೆ, ಬೆಂಗಳೂರಿಂದ ಬರ್ತಿದ್ದಾರೆ. ಸೊ ಅವ್ರು ದಿನ ಬರ್ತಾರಾ? ಇಲ್ಲ. ಯಾವಾಗ ಪೇಷಂಟಿಗೆ ಅವಶ್ಯಕತೆ ಬರುತ್ತೆ ನಾವು ಎಕ್ಸಾಮಿನ್ ಮಾಡಿ ನೋಡಿ ಸರ್ಜಿಕಲ್ ಬೇಕು, ಸರ್ಜರಿ ಆಗಬೇಕು, ಅಲ್ಲಿಗೆ ಹೋಗಬಾರ್ದು, ಇಲ್ಲೇ ಮಾಡ್ಬೋದು ಅನ್ನೋದು ಕಾರಣ ಆ ಟೈಮಲ್ಲಿ ಖಂಡಿತ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ.
ಸೊ ಯಾಕೆ ಸ್ಪೆಷಾಲಿಟಿ ಹಾಸ್ಪಿಟಲ್, ಯಾಕೆ ಇನ್ನೊಂದು ಮಲ್ಟಿ ಸ್ಪೆಷಾಲಿಟಿ ಅಲ್ಲ, ಯಾಕೆ ಇದು ಆರ್ಥೋಪೆಡಿಕ್ ಸ್ಪೆಷಾಲಿಟಿ ಅಂತ? ಸೊ ಏನು ಇದೆ ಅಂತಂದರೆ, ಆರ್ಥೋಪೆಡಿಕ್ ಭಾರಿ ಸೂಕ್ಷ್ಮ ಮೂಳೆ ಇರುತ್ತಲ್ಲ, ಎಷ್ಟೊಂದು ಜನಕ್ಕೆ ಪರಿಚಯ ಇದೆ, ನೀವೆಲ್ಲ ನೋಡಿರ್ತಾರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸು, ರಸ್ತೆಯಲ್ಲಿ ಅಪಘಾತ ಎಲ್ಲ. ಒಂದು ಕ್ರಿಮಿ ಏನಾರ ಮೂಳೆಗೆ ಹೋಯ್ತು ಅಂತಂದರೆ ಇನ್ಫೆಕ್ಷನ್ ಚಾನ್ಸ್ ಭಾರಿ ಹೈ. ಸೊ ನಮ್ಮದು ಕ್ಲೀನ್ಲಿನೆಸ್, ಸ್ಟೆರಿಲಿಟಿ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ಇರಲೇಬೇಕು. ಸೊ ಬೇರೆ ಪೇಷಂಟ್ ಜೊತೆ ಮಿಕ್ಸ್ ಆಗಿದ್ರೆ ಆ ಇನ್ಫೆಕ್ಷನ್, ಕ್ರಾಸ್ ಇನ್ಫೆಕ್ಷನ್ ಅಂತೀವಿ, ಆ ಚಾನ್ಸಸ್ ಎಲ್ಲ ಹೆಚ್ಚಿಗೆ. ಸೊ ನಾವು ಎಕ್ಸ್ಕ್ಲೂಸಿವ್ ಆಗಿ orthopaedic trauma centre and spine surgery ಅಂತ ಮಾಡ್ತಾ ಇದ್ದೀವಿ. ನಮ್ಮ ಟೀಮಲ್ಲಿ ಇನ್ನೊಂದು ಹೇಳಬೇಕಂತ ಅಂದರೆ, ಎಲ್ಲರೂ ಹತ್ತು ವರ್ಷಕ್ಕಿಂತ ಹೆಚ್ಚಿಗೆ ಎಕ್ಸ್ಪೀರಿಯನ್ಸ್ ಇರೋರು, ತೌಸಂಡ್ ಸಾವಿರ ಸರ್ಜರಿಗಿಂತ ಹೆಚ್ಚಿಗೆ ಮಾಡಿದವರು. ಯಾರು ಇಲ್ಲಿ ಹೊಸದಾಗಿ ಬಂದು ಮೊನ್ನೆ ಒಂದೆರಡು ವರ್ಷ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಲ್ಲ, ಎಲ್ಲರೂ ತೌಸಂಡ್ ಸರ್ಜರೀಸ್ಗಿಂತ ಹೆಚ್ಚಿಗೆ ಮಾಡಿದವರು. ಸೊ ಆಗ ಸ್ಪೆಷಾಲಿಟಿ ಹೆಚ್ಚಿಗೆ ಬರುತ್ತೆ, ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ನಾವು ನೋಡೋದು ಮ್ಯಾನ್ ಅವರ್ಸ್ ಅಂತೀವಿ, ಅಂದರೆ ಒಂದು ವ್ಯಕ್ತಿ ಒಂದು ಗಂಟೆ ಕೆಲಸ ಮಾಡಿದ್ರೆ ಎಷ್ಟು ದುಡಿಮೆ ಆಗುತ್ತೆ ಅಂತ ಹೇಳಿ. ಸೊ ಈ ಸರ್ಜರಿಯಿಂದ ಸ್ಪೆಷಲಿಸ್ಟ್ ಸರ್ಜರಿ ಮಾಡಿದವರು, ನಾರ್ಮಲ್ ಸರ್ಜರಿ ಮಾಡಿದವರು ಏನು ವ್ಯತ್ಯಾಸ ಬರುತ್ತೆ ಅಂತಂದರೆ, ಇನ್ಫೆಕ್ಷನ್ ರೇಟ್ ಕಡಿಮೆ, ಸರ್ಜರಿ ಕ್ವಿಕ್ಕಾಗತ್ತೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆನೂ ಸೇವ್ ಆಗೋ ಚಾನ್ಸಸ್ ಇರುತ್ತೆ. ಒಳ್ಳೆ senior surgeon, senior staff operate ಮಾಡಿದ್ರು ಅಂತಂದರೆ ಅವರು ರಿಟರ್ನ್ ಟು ವರ್ಕ್, ಬೇಗ ಅವ್ರ ಕೆಲ್ಸಕ್ಕೆ ಹೋಗ್ಬೋದು.